ಇವತ್ತು ದೆಹಲಿಯಲ್ಲಿ ಮೀಟಿಂಗ್ ಸೇರಿದಿರಿ ಮತ್ತೆ
ಸರ್, ಇವತ್ತು ಎಲ್ಲರೂ ಕೂಡ ದೆಹಲಿಯಲ್ಲಿ ಸಭೆಯನ್ನ ಮಾಡಿದ್ರಿ.
ಸಭೆ ಎಲ್ಲ ಪೂರ್ವ ನಿಗದಿತ ಕಾರ್ಯಕ್ರಮ. ನಾವು ಮೊದಲೇ ಬಹುಶಃ ನೀವು ಬಿದರು ಮತ್ತು ಗುಲ್ಬರ್ಗದಲ್ಲಿ ನಮ್ಮ ಯತ್ನಾಳಗೌಡರು ಹೇಳಿದ್ರು ಅವತ್ತೇ ನಾವು ಒಂದನೇ ಹಂತದ ಈ ವಕ್ಫ್ ಹೋರಾಟ 1ನೇ ತಾರೀಕು ಬೆಳಗಾಂದಲ್ಲಿ ಮೊದಲನೇ ಹಂತದ ಮುಗಿತದೆ. ಮುಗಿದ ನಂತರ JPC joint parliament ಕಮಿಟಿಗೆ ನಾವು ವರದಿ ಸಲ್ಲಿಸಿಗೆ ಬರ್ತೇವೆ ಅಂತ ಮೊದಲೇ ಹೇಳಿದ್ದೇವೆ. ಆದರೆ ಅದರಲ್ಲಿ ವಿಶೇಷತೆ ಇಲ್ಲ. ಆದರೂ ದಿಲ್ಲಿ ಬಂದಂದ್ರೆ ಕೆಲವೊಂದು ವಿಷಯ ಬಂದಾಗ ಚರ್ಚೆ ಮಾಡೋಕೆ ನಾವು ತಯಾರಿದ್ದೇವೆ. ಬಟ್ ಈಗ ನಾವು ಒಂದೇ ಕಾರ್ಯಕ್ರಮ JPC ಅಧ್ಯಕ್ಷ ಮಧ್ಯಾಹ್ನ ಮತ್ತು 5ನೇ ತಾರೀಕು ಆಫೀಷಿಯಲಿ ನಾವು ಭೇಟಿ ಆಗೋದು ಅಷ್ಟೇ. ಯಾವ ಮುಹೂರ್ತ ಇದೆ. ಮತ್ತು ನಿನ್ನೆ ಬೆಳಗಾವಿ ಮಾತಾಡಿದಂಥ ಕೆಲವೊಂದು ವಿಷಯ ಬಗ್ಗೆ ಇಲ್ಲಿ ಫಸ್ಟಿಗೆ ಕೂಡ ಪ್ರಯತ್ನ ಮಾಡ್ತೇನೆ. ಕೆಲವೊಂದು ಮಾಧ್ಯಮದಲ್ಲಿ ವಿಜೇಂದ್ರ ಸಿಕ್ಕಾಪಟ್ಟೆ ಬೈದ್ರು ಅವತ್ತು, ನಮ್ಗೆ ಏನೂ ಬೈದಿಲ್ಲ, ಕೆಟ್ಟ ಶಬ್ದ ನಮ್ಮ ಉತ್ತರ ಕನ್ನಡ ಭಾಷೆಯಲ್ಲಿ ಮಾತಾಡ್ತೀವಿ ಅಷ್ಟೇ. ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಎಷ್ಟೇ ಇದಲ್ಲ, ಅವರು ರಾಜ್ಯಾಧ್ಯಕ್ಷಗೆ ಸ್ವತಃ ಅವರೇ ಫಸ್ಟ್ ಪಕ್ಷ ವಿರೋಧ ಕೆಲಸ ಮಾಡ್ತಾರೆ. ವಿಜೇಂದ್ರ ಅವರು ಪಕ್ಷ ವಿರೋಧ ಕೆಲಸ ಅವ್ರು ಮಾಡ್ತಾರೆ, ನಾವು ಮಾಡೋದಿಲ್ಲ. ಪಕ್ಷ ಒಂದು ವಕ್ಫ್ ಹೋರಾಟ ಸೀರಿಯಸ್ ತಗೊಂಡದ್ದು ಅದನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡುವಂಥ ವಿಜೇಂದ್ರ ಟೀಮ್. ನಾವು ಅಂತ ಒಳ್ಳೆಯ ಅಂತ ವಿಷಯ ತಗೊಂಡು ಅವರೇ ಮೊದಲು ಸೀರಿಯಸ್ ಅವರೇ ಮೊದಲು ಮಾಡಿ ನಾವು ಮಾಡೋ ಪ್ರಶ್ನೆ ಬರ್ತಿಲ್ಲ. ನಾವು ಯತ್ನಾಳಗೌಡರಿಗಿಂತ ಮೊದಲೇ ಅವ್ರು ಪ್ರಾರಂಭ ಮಾಡಿಬಿಟ್ಟು ನಾವೇನು ಮಾಡೋದ್ರಿಕ್ಕಿಲ್ಲ. ಅವರು ಮಾಡಲಿಲ್ಲ. ಬರೀ 2 ಸಲ ಬೆಂಗಳೂರು ಕರೆ ಕೊಟ್ಟರು, ವಕ್ಫ್ ಹೋರಾಟದ ಎಲ್ಲ ರಾಜ್ಯ ಜಿಲ್ಲೆ ಮಟ್ಟ ಕೊಟ್ಟರು, ದಿಲ್ಲಿಗೆ ಬಂದು ಕೂತ್ರು ಅವರು. 2 ಸಲ ನೋಡಿ ನೀವೇ ನೋಡಿದ್ರಿ, ದಿಲ್ಲಿಗೆ ಬಂದರು, ಮತ್ತೊಂದು ಸಲ ಶಿವಮೊಗ್ಗನ ಹೋದ್ರು ಅವ್ರು. ಅದಕ್ಕೆ ಅವ್ರು ಸೀರಿಯಸ್ ಇಲ್ಲ, ಒಂದು ಅನಿವಾರ್ಯವಾಗಿ ನಾವು ಪಕ್ಷ ಹಿತದೃಷ್ಟಿ ನಾವು ಅದನ್ನು ಈ ಒಂದು ವಕ್ಫ್ ಹೋರಾಟ ತೊಗೊಂಡಿದ್ದೀವಿ.
ಅಲ್ಲ, ಮೂರು ಟೀಮ್ ಮಾಡಿದ್ರು, ನಿಮ್ಮನ್ನೆಲ್ಲ ಬೇರೆ ಬೇರೆ ಕಡೆ ಡೆಪ್ಯುಟೇಷನ್ ಮಾಡಿ ಪ್ರತಿ ಜಿಲ್ಲೆಗೂ ಎಲ್ಲ ಮಾಡಿದ್ವಿ ಅನ್ನುವಂಥದ್ದು ಅವರ ಉತ್ತರ.
ಪ್ರತಿಭಟನೆಗಳಾಗ್ಬೇಕು ಅಂತ ಹೇಳಿದ್ರು.
ನೀವು ನೋಡಿ ಯಾವಾಗ ಮಾಡಿದ್ರೆ ನೀವು ನೋಡಿ, ನಾವು ಅದ್ರ ಬಗ್ಗೆ ಪ್ರಶ್ನೆ ಕೊಡೋದಿಲ್ಲ. ನೀವು ಅದನ್ನ ಯಾವಾಗ ಮಾಡಿದ್ರು ನೀವು ನೋಡ್ಕೊಂಡು ಅದ್ರ ಬಗ್ಗೆ ನೀವು ನಿಮ್ಮ ಆ್ಯಂಕರ್ಗಳು ಚರ್ಚೆ ಮಾಡಿದಾಗ ಅವಾಗ ಹೇಳಿ. ನಮ್ದು ನಾವು ಮಾಡಿದ ನಂತರ ಮಾಡ್ರು
ಸರಿ, ಯತ್ನಾಳ್ ಅವ್ರಿಗೆ ನೋಟಿಸ್ ಬಂದಿದೆ, ಅಧಿಕೃತವಾಗಿ ಏನಾದ್ರು ಇನ್ನೂ ಸಿಕ್ಕಿದ್ಯಾ ಹೇಳಿದಾರೆ
ಸಿಕ್ಕ ಅಲ್ಲ ಸ್ವಾಮಿ, ನಾನು ನಿನ್ನೆ ಹೇಳಿದೆ ನಮಗೆ, ನಿಮಗೆ ನಿನ್ನೆ ರಾತ್ರಿ ಮೊನ್ನೆ ಸಿಕ್ಕದ ನಮ್ಗೆ 2 ದಿವಸ ಮೊದಲು ಗೊತ್ತೈತೆ ನೋಡಿ, ಕೊಟ್ಟಿದ್ದೆ ಕೊಡ್ತಾರೆ, ರೆಡಿ ಆಗಿದೆ ಕೊಡ್ತಾರೆ ಗೊತ್ತಿತ್ತು ನಮಗೆ.
ಕೊಡ್ತಾರೆ ಅಂತಲ್ಲ.
ಬಟ್ ಇನ್ನೊಂದು ಅದ್ರಲ್ಲಿ ಕಂಟೆಂಟ್ ನೋಡಿ, ಅದರಲ್ಲಿ ಏನಿದೆ ವಿಷಯ ಮಾಡ್ಕೊಂಡು ಅದ್ರ ಬಗ್ಗೆ ನಾವು ಸಮರ್ಥ ನಮ್ಮ ಬಸವನಗೌಡ ಪಾಟೀಲ್ ಅಂತ ಉತ್ತರ ಕೊಡ್ತಾರೆ. ಅದೇನು ನಾವು ಪಾರ್ಟಿ ಚೌಕಟ್ಟಿನಲ್ಲಿ ಕೆಲಸ ಮಾಡೋದು, ನಾವು ಪಾರ್ಟಿ ಚೌಕಟ್ಟಿನಲ್ಲಿ ಅದ್ರ ನಾವು ಯಾರು ಪಾಠಕರು ಕೊಟ್ಟರಲ್ಲ ಉತ್ತರ ಕೊಡ್ತೇವೆ. ಅಂಥದ್ದೇನು ಅಂತ ಸೀರಿಯಸ್ ಎಲ್ಲ ನಾವು ಉತ್ತರ ಕೊಡ್ತೇವೆ. ಹೈಕಮಾಂಡ್ ಮಾರ್ಗದರ್ಶನ ಕೆಲಸ ಮಾಡ್ತೇವೆ ನಾವು.
ಬಂದಿರೋದು ನಿಜನಾ?
ನಿಜ ಅಲ್ಲ, ಬಂದದ್ದು ಅವದು ಬಂದದ್ದು ನಿಜ. ಬಂದು ನಿಮ್ಗಿಂತ ಮೊದಲೇ ನಮ್ಮ ಕಡೆ ಬಂದ್ಬಿಟ್ಟಿದೆ, ನಿಮ್ಗೆ ಲೇಟ್ ಸಿಕ್ಕದೆ.
ಹಾ ಸರ್, ಈಗ ನೋಟಿಸಿಗೆ ಉತ್ತರ ಇಲ್ಲ ಡೆಲ್ಲಿಲೇ ಕೊಟ್ಟು ಹೋಗ್ತಾರಾ ಅಥವಾ ಬೈ ಹ್ಯಾಂಡ್ ಕೊಡ್ತಾರಾ ಅಥವಾ ಬೆಂಗಳೂರಿಗೆ ಹೋಗಿ ತಯಾರಿಸ್ತಾರ?
ಹಾಂ, ನಾಳೆ 11:30 ಕರೆದಾರೆ ಅವರು,
ಹಾ ಸರ್.
ಬಸ್ಸಿನ ಹೊಂಟಾರ ಒಬ್ರು, ಅವ್ರು ಒಬ್ರು ಒಬ್ರು ನಾವೆಲ್ಲ ಹೋಗೋದಿಲ್ಲ. ನಾಳೆ 11:30 ಒಂದು ಎಲ್ಲೋ ಕರೆದಾರೆ, ಗೊತ್ತಿಲ್ಲ ನನಗೆ. ಅವರು ಅವರೇ ಪಾಠಕ್ ಅವರು ಏನು ಶಿಸ್ತು ಸಮಿತಿ ಅದೇನು ಸಹಿ ಮಾಡಿ ಕಳಿಸಿಲ್ಲ, ಅವರೇ ಕರ್ತಾರೆ. ಅದೇಂದ ನಾಳೆ ಉತ್ತರ ಕೊಟ್ಟು ನಾಳೆ ಕೊಡ್ತೀವಿ, ಅದು ಮುಗಿತಿದ್ದೆ. ಅದಕ್ಕಿಂತ ಮೊದಲಲ್ಲಿ ನಾವು ಇದೇ ವಿಜೇಂದ್ರ ಅವರು ಯಾವ ನೋಟಿಸ್ ಕೊಡ್ತಾರೆ ನಾವು ತಮ್ಮ ಮುಖ ಕೇಳ್ತೀವಿ. ಯಾಕಂದ್ರೆ ತಾವೇ ಅಧ್ಯಕ್ಷರಾಗಿ ನಾವು ಪಕ್ಷದ ಏನು ಇದು ಕೆಲಸ ಅಂತ ಕರೆದು ಮೊದಲು ಮೀಟಿಂಗ್ ಕೊಡಿಸೋದು, ಮೊದಲು ಸಹಿ ತಗೋದು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು. ಆಮೇಲೆ ಅದ್ರ ಮೇಲೆ ಪ್ರಶ್ನೆ ಬರೋದು. ಯತ್ನಾಳ್ ವಿರುದ್ಧ ಉಗ್ರವಾಗಿ ಅವರನ್ನು ಉಚ್ಚಾಟನೆ ಮಾಡುವಂತ ಸುಳ್ಳು ಪ್ರಚಾರ ಮಾಡ್ತಾರೆ. ಅದಕ್ಕೆ ಮೊದಲು ಅವ್ರಿಗೆ ಗಂಭೀರವಾಗಿ ತಗೊಂಡು ನಾವು ಮುಂದಿನ ದಿನದಲ್ಲಿ ನಮ್ಮ ಟೀಮ್ ಹಿಡ್ಕೊಂಡು ಈಗ ಬಂದದ್ದು JPC ಮುಗಿದ ಮತ್ತೊಂದು ಸಲ ಬಂದು ನಾವು ಹೈಕಮಾಂಡ್ ದೂರು ಕೊಡು ವಿಚಾರ ಮಾಡ್ತೀವಿ ನಾವು.
ಸರ್, ಈಗ ವಿಜಯೇಂದ್ರ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳಿದ್ರು,
ಈಗ ಯತ್ನಾಳ್ ಅವರಿಗೆ
ಹಾಂ ನೋಡಿ, ಒಂದು ಉದಾಹರಣೆ ಇವತ್ತು ನೀವು ವಿಡಿಯೋ ನೋಡ್ರಿ, ಅವನು ಪಾಪ SC ST ಮಾಜಿ ಶಾಸಕ ಮಾತ್ರ ಅಲ್ಲಿ ಇರ್ತಾರೆ ಜಾಸ್ತಿ, ಅದರಲ್ಲಿ 80% ಜನ.
ಯಾವ್ಯಾವ ವಿಚಾರದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಕಾಣ್ತಾ ಇಲ್ಲ?
SC ST MLA phone ಮಾಡೋದು, ನೀವು ಬರಬೇಕು. ಅದು ಲಿಂಗಾಯತ್ ex MLA ಅಥವಾ ಸಿಟ್ಟಿಂಗ್ MLA, Vokkaliga MLA ಯಾರು ಕೇರ್ ಮಾಡೋದಿಲ್ಲ. ನಿಂತು ನೋಡ್ರಿ, ಎಲ್ಲ SC ST ಅದಾರ.
ಅಂದ್ರೆ ಅವರೇ ಫೋನ್ ಮಾಡಿ ಬನ್ನಿ ಸಭೆಗೆ ಅಂತ ಕರೀತಾರೆ ಅಂತ ಕೇಳ,
ಈ ಬರಬೇಕು, ಹಂಗೆ ಕರೆದೆಲ್ಲ ಬರಬೇಕು. ಬರ್ದಿದ್ರೆ ಮುಂದೆ ನಿಮಗೆ ಹುಷಾರ್, ನಿಮ್ಗೆ ಟಿಕೆಟ್ ಕೊಡಲ್ಲ, ಅದು ಕೊಡಲ್ಲ, ಪಕ್ಷದ ಅದು ಮಾಡ್ತೀವಿ ಇದು ಮಾಡ್ತಾರೆ, ಹೆದರ್ಸ್ತಾರೆ. ನಮ್ಮಂತ ರಮೇಶ್ ಜಾರಕಿಹೊಳಿ ಯತ್ನಾಳ್ ಧಮಕಿ ಕೊಡೋಕೆ ಪ್ರಯತ್ನ ಮಾಡ್ತಾರೆ. ಪಾಪ ಸಣ್ಣ ಪುಟ್ಟ ಅವ್ರು ಕೇಳ್ತಾರ, ನೀವು ನೋಡ್ತೀರಿ ಅವ್ರು ಹಂಗೆ ಹಂಗೆ ಮಾತಾಡ್ತಾರೆ. ಅದಕ್ಕೆ SC ST MLAಗೆ ಬಹಳಷ್ಟು ಅದ್ರಲ್ಲಿ ನೀವು ಪ್ರತಾಪ್ ಪಾಟೀಲ್ ಇದಾರೆ, ಮತ್ತು ಹರ್ಷವರ್ಧನ್ ಅದಾರ, ಮತ್ತು ಇವರು ಒಕ್ಕಲಿಗ ಪಾಪ ಜಯರಾಮ್ ಬಸವ ಏ ಒಳ್ಳೆ ಮನುಷ್ಯ ಅಲ್ಲ, ನಾನು ಕರಿತೀನಿ ಅವ್ರನ್ನ, ಕರೆದು ಕೇಳ್ತೀನಿ ಅವ್ರನ್ನ.
ಅವರೆಲ್ಲ ಒಲ್ಲದ್ ಮನ್ಸಿಂದ ಹೋಗಿದಾರ.
ನಮ್ಮ ಏನು ಪ್ರತಾಪ್ ಪಾಟೀಲ್ ಅದಾರ, ಹರ್ಷವರ್ಧನ, ಎಸ್ ವಿ ರಾಮಚಂದ್ರ ಅದಾರ, ನಮ್ಮ ಗಂಗಾಧರ ನಾಯಕ್ ಅದಾರ, ತಿಪ್ಪರಾಜ್ ಅದಾರ, ಇನ್ನು ಅನೇಕರು ಅದಾರ ಅಲ್ಲಿ. ಅವ್ರು ಕರಿತೀನಿ, ಅವ್ರು ಭಾಳ ಕ್ಲೋಸ್ ಊರು ಹಾಕನ, ನೋಡಪ್ಪ ನಿಮ್ಮ ನಿಜ ನಾವು ರಮೇಶ್ ಜಾರಕಿಹೊಳಿ ತಪ್ಪು ಮಾಡತ್ ಹೇಳ್ರಿ, ನೀವೇನು ಹೇಳ್ತಾರೆ ಕೇಳಿ ರೆಡಿ ನಮ್ಮ ಅವ್ರಿಗೆ ಹೇಳ್ತಾನೆ. ನಮ್ಮ ಆ ಟೀಮಲ್ಲ, KGP ಟೀಮ್ಗೆಲ್ಲ, KGP ಟೀಮ್ಗೆಲ್ಲ, KGP team ಐತೆ. ಹಾಂ, 80% KGP team ಐತೆ.
ಈಗಿರೋ KJ team ಅಂತೀರಾ?
ಅದು ರಾಜ್ಯದ ಜಿಲ್ಲೆ, ರಾಜ್ಯದ ಮೂಲೆ ಮೂಲೆ ಏನಾರಲ್ಲ ಒಬ್ಬ ಮಂಡಲ ಜನರಲ್ ಸೆಕ್ರೆಟರಿ ಹಿಡಿದು ರಾಜ್ಯ ಮಟ್ಟ ಪದಾಧಿಕಾರಿ 80% KGP ಅದಾರ. ಅವ್ರು ವಿಜೇಂದ್ರ ಪರವಾಗಿ ಮಾತಾಡೋರು, ಅದೇನು ದೊಡ್ಡ ತಪ್ಪಲ್ಲ. BJP ಕಾರ್ಯಕರ್ತರು ಯಾರು ಮಾತಾಡ್ತಿಲ್ಲ, KGP ಮಾತ್ರ ಅವ್ರ ಜೊತೆ ಮಾತಾಡ್ತಾರೆ. ಅವ್ರಿಗೆ ಅವ್ರದ್ದು ಅಷ್ಟು ಗಂಭೀರ ತಗೋ ಸಮ ಏನು ಜರುತ್ತಿಲ್ಲ. ಅವ್ರು BJP ಈಗ ಬಂದಾರ, ಮತ್ತೆ ಯಡಿಯೂರಪ್ಪ ಟೀಮ್ ಬಿಟ್ಟು ಮತ್ತೆ ಅವ್ರು ಹೊಳ್ಳಿ ಹೋಗಾರ. ನಾವು ಇಲ್ಲಿಯಾರ ನಾವು ಅದಕ್ಕೆ ಅದಂತ ಗಂಭೀರ ತಗೋಬೇಡ್ರಿ. ಇದು ಭಾಳ ಸೀರಿಯಸ್ ಮಾಡೋದ. ನಾವು ಈಗ ಅಷ್ಟು ಮುಂದಿನ ಚರ್ಚೆ ಮಾಡಿ ಮುಂದಿನ ನಿರ್ಣಯ ತಗೋತೇವೆ.
ಸರ್, ಈಗ ಯತ್ನಾಳ್ ಅವರು
ಅಂದ್ರೆ ಮೂಲ ಬಿಜೆಪಿಗರಿಗೆ ಇಲ್ಲಿ ಸ್ಥಾನಮಾನ ಕೊಡ್ತಾ ಇಲ್ವಾ?
ಯಾವ್ದು
ಮೂಲ ಬಿಜೆಪಿಗರಿಗೆ ಸ್ಥಾನಮಾನ ಕೊಡ್ತಾ ಇಲ್ವಾ? ಕೇವಲ ಕೆಜೆಪಿ ಅವರಿಗೆ ಮಾತ್ರನಾ ಸ್ಥಾನಮಾನ?
ನೀನು ಅಲ್ಲ ರೀ, ನೀವು ನಮ್ಮ ಪದೇ ನಾನು ರಮೇಶ್ ಜಾರಕಿಹೊಳಿ ನಾನು ನಡು ಬಂದವ, ನಾನು ಕಾಂಗ್ರೆಸ್ ಬಂದವ ಇಲ್ಲಿ. ಏನು ನಿಜವಾದ ಕಾರ್ಯಕರ್ತ ಕೇರ್ ಪಾಪ ನಾ ಹೇಳಿದ ಅದು ಮಜಾ ಅಲ್ಲ. ಒರಿಜಿನಲ್ ಅದರಲ್ಲ ಅವ್ರ ಕಾರ್ಯಕರ್ತ, ನಾನು ಹೇಳಿದ ತಪ್ಪಾಗದೆ ಅವ್ರು ಕರೆದು ಒಂದು ಇಂಟರ್ವ್ಯೂ ಮಾಡ್ರಿ ಏನ್ರಿ, ಅವ್ರು ಎಲ್ಲಿ ಬಂತು ಪರಿಸ್ಥಿತಿ. KGP ಮತ್ತು ಅದು KGP Harish ಅಂತ KGP ಇಲ್ಲ, ತಮಗ ವಿಜೇಂದ್ರ ಹೇಳಿದಲ್ಲಿ ಸಹಿ ಮಾಡಿದ್ರೆ ಮಾತ್ರ ಕೆಜಿಪಿ, ಅದು ಕೆಜಿ ಪೂರ್ವ ಪುನಃ ಕೆಜಿಪಿ ಮಂದಿಗೆಲ್ಲ, ಅದು ಒಂದು ಹರೀಶ್ ಕೆಜಿಪಿ ಅಂದ್ರೆ ಅವರು ಅವ್ರಿಗ ಚಂದ್ರಪ್ಪ ಅವ್ರಿಗೆಲ್ಲ, ಅದು ವಿಜೇಂದ್ರ ಅವರು ಹೇಳಿದ್ರೆ ಕೈ ಬಿಸಿ ಅವ್ರು ಹೇಳಿದಂಗ ಕುಂಡು ಕುಂಡು ಮನೆಯಲ್ಲಿ ಹಂಗ ಅಂತ ಜನ ಕೆಜಿಪಿ ಮತ್ತು ಪಾಪ ಎಲ್ಲ ಪೂರ್ವ ಪುನಃ ಕೆಜಿಪಿ ಮಂದಿಗೆ ನಾ ಇವರು ಹೇಳ್ತಿಲ್ಲ ಇಟ್ಟು ನೋಡ್ರಿ. ಅದಕ್ಕೆ ದಯವಿಟ್ಟು ಇದೊಂದು ನಮ್ಮ ಪಕ್ಷದ ಒಂದು ಒಳ್ಳೆ ಒಂದು ವಾತಾವರಣ ಇದೆ, ಹೈಕಮಾಂಡ್ ಮನವಿ ಮಾಡ್ಕೋತೇವೆ, ಒಂದು ಒಳ್ಳೆ ನಿರ್ಧಾರ ತಗೋಬೇಕಂತ ಸಂಬಂಧ ಮಾಡ್ತೇನೆ.
ಸರ್, ಈಗ ಯತ್ನಾಳ್ ಅವರು ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಉತ್ತರನ ಕೊಡೋದಕ್ಕೆ ಅಂತ, ಏನ್
ಸರ್, ಈಗ ಹೈಕಮಾಂಡ್
ಒಂದೇ ಲೈನ್, ನಾವು ಪಕ್ಷ ಚೌಕಟ್ಟಿನಲ್ಲಿ ಪಕ್ಷ ವಿರೋಧ ಏನು ಮಾಡಿಲ್ಲ, ಒಳ್ಳೆ ಪಕ್ಷದ ಪರವಾಗಿದ್ರೆ ಹೈಕಮಾಂಡ್ ಏನು ನಿರ್ಧರಿಸ್ಬೋದು ನಾವು ಪಾಲನೆ ಮಾಡಿ ರೆಡಿ ಇರೋದು ಒಂದೇ ಉತ್ತರ.
ಅಂಶಗಳು? ಒಂದೇ ಲೈನ್
ಯತ್ನಾಳ್ ಅವರು ಈಗ ಹೈಕಮಾಂಡ್ ಅವ್ರನ್ನ ಪಾಠಕರನ್ನ ಭೇಟಿ ಆಗ್ತಾರೆ. ಅದನ್ನ ಹೊರತುಪಡಿಸಿ ನೀವೆಲ್ಲ ಟೀಮ್ ಬಂದಿದ್ದೀರಿ, ನೀವೆಲ್ಲರೂ ಸಮೇತ ಕೇಂದ್ರ ನಾಯಕರನ್ನ ಭೇಟಿ ಆಗ್ತೀರಾ?
ಇಲ್ಲ ನೋಡಿ, ದಯವಿಟ್ಟು ನಾವು ಬಂದು JPC joint parliament ಕಮಿಟಿಗೆ ಮತ್ತು ಅಧ್ಯಕ್ಷ 5 ತಾರೀಕು ಕಂಪ್ಲೀಟ್ ಸಮಿತಿ ಕೂತಿರ್ತೈತೆ. ಅವಾಗ ನಾವು ಹೋಗಿ ನಾವು ಸಭೆ ಮಾಡ್ತೇವೆ. ಪರ್ಸನಲ್ ಆಗಿ ಈಗ ಅಥವಾ ಸಾಯಂಕಾಲ ಮಧ್ಯಾಹ್ನ ಅಥವಾ ನಾಳೆ ಪರ್ಸನಲ್ ಭೇಟಿ ಹಾಕೋ ಇವರಿಗೆ JPC committee ಅಧ್ಯಕ್ಷರಿಗೆ. ಮತ್ತು ನಾವು ಇಲ್ಲಿ ಬಂದಿದ್ದು ಸಡನ್ ಬಂದು ರಾಷ್ಟ್ರೀಯ ನಾಯಕರನ್ನ ಟೈಮ್ ಕೇಳಿದೆವು, ಯಾಕೆ ಪಾರ್ಲಿಮೆಂಟ್ ನಡೆದೆ, ಟೈಮ್ ಕೊಟ್ಟರೆ ಭೇಟಿ ಹಾಕು, ಇದನ್ನ ಮತ್ತೊಂದು ಸಲ ಬರ್ತೇವೆ.
ಯಾರನ್ನ ಕೇಳಿದ್ರು?
ಎಲ್ಲಾರನು ಎಲ್ಲಾರನು ಎಲ್ಲಾರು ಎಲ್ಲಾರನು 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 ಮೋದಿಯವ್ರು ಕೇಳಕ್ ಅವ್ರ ಬಿಜೆ ಅವ್ರೆಲ್ಲ ಅವ್ರು ಬಿಟ್ಟು ಎಲ್ಲಾರು ಕೇಳಿದ್ವು ನಾವು, ಎಲ್ಲ ಕೇಳಿದ್ವು.
ಯಾರ್ಯಾರು? ಅಮಿತ್ ಶಾ, ಮೋದಿ ಅವರನ್ನ ಸಭೆ ಕೇಳಿದ್ರ
ಸರ್,
ಸರ್? ಈಗ ಇವತ್ತು
ಮತ್ತೆ ಮತ್ತೆ
ಅಲ್ಲ, ನಿಮ್ಮ ಇದಕ್ಕೆ ಏನಾದ್ರು ಸ್ಪಂದನೆ ಸಿಕ್ಕಿದ್ಯಾ?
ತರುಣ್ ಚುಗ್ ಅವರು ಈಗಾಗಲೇ ರಾಜ್ಯಕ್ಕೆ ಹೋಗಿದ್ದಾರೆ.
ಅಂದ್ರೆ ನೀವು ಕೇಳಿದಿರಿ ಅಂತ ಇದ್ರಿ, ಸ್ಪಂದನೆ ಏನಾದ್ರು ಸಿಕ್ಕಿದ್ಯಾ ಅಂತ?
ಅದಕ್ಕೆ ಹೇಳಕ್ ಬರೋದಿಲ್ಲ.
ಅಲ್ಲ, ಯಾಕಂದ್ರೆ ನೀವು ಇಲ್ಲಿ ಬಂದಿದ್ರಿ ಅಂತ ಗೊತ್ತಿದೆ, ಮತ್ತೆ ಈ ತರದ್ದೆಲ್ಲ
ಪಂಚ್ ಮಾಡ್ಕೊಳ್ಳಿ, ಲೈವ್ ಬರ್ತಿದೆ, ಪಂಚ್ ಮಾಡ್ಕೊಳ್ಳಿ,
ಯಾವುದು ಅಲ್ಲ ರೀ, JPC ಅಧ್ಯಕ್ಷರ ಟೈಮ್ ನಮ್ಮ ಬಿಜಾಪುರ ಬಂದಾಗ
ಆಗಿದೆ ಅನ್ನೋದಿದೆಯಾ?
ಲೈವ್ ಬರ್ತಿದೆಯಲ್ಲ.
ನೀವು ಟೂರ್ ಮಾಡಿ ನಮ್ ವರದಿ ಕೊಡೋದಕ್ಕೆ ಬಂದದ್ದು, ನಾವೇನು ನಾವು ಬಂದಿಲ್ಲ.
ಅಲ್ಲ, ಇದೇ ಸಂದರ್ಭವನ್ನು ಬಳಸ್ಕೊಂಡು ನಿಮ್ಮ ಹೈಕಮಾಂಡ್ ನಾಯಕರನ್ನ
ಕೇಳಿದ್ರು, ಟೈಮ್ ಕೇಳಿದ್ವು ನಾವು. ನಿನ್ನೆ ಬಂದಿದ್ದು ಕೇಳಿದೇವೆ, ಮತ್ತೆ ಪಾರ್ಲಿಮೆಂಟ್ ಇದೆ, ಕೊಟ್ರೆ ಭೇಟಿ ಹಾಕು, ಕೊಡದಿದ್ರೆ ನೆಕ್ಸ್ಟ್ ಮತ್ತೊಂದು ಕೊಟ್ಟಾಗ ಬರ್ತೀವಿ. ಹೈಕಮಾಂಡ್ ನಮ್ಮ ನಾಯಕರು, ಅವ್ರ ಮಾರ್ಗ ಸದಾ ನಮ್ಗೆ ಬೇಕು. ಅವ್ರಿಗೆ ಅವ್ರು ಏನ್ ಅದಕ್ಕೆ ಅದು ನಮ್ ತಪ್ಪು, ನೀವು ರಮೇಶ್ ತಪ್ಪು ಮಾಡಿದ್ರೆ ಮತ್ತೆ ತಿದ್ಕೋತೀವಿ, ಅದೇ ದೊಡ್ಡ ವಿಷಯ ಅಲ್ಲ.
ಸರ್, ವಕ್ಫ್ ಅನ್ನೋದು ಒಂದು ನೆಪ, ಆದ್ರೆ ಅಲ್ಲ, ವಕ್ಫ್ ಅನ್ನೋದು ಒಂದು ನೆಪ,
ನೆಪ ನೆಪ ಯಾಕೆ ಅಲ್ಲ ಸ್ವಾಮಿ, ಎಲ್ಲ ಅಲ್ಲಪ್ಪ, ಎಂತ ಬೇಜ ಹೆಂಗಪ್ಪ, ಎಂತ ಬೇಜವಾಬ್ದಾರಿ
ರೀ, ಹಿಂದೂಗಳ ಆಸ್ತಿನೇ ಕಳ್ಕೊಳ್ತಾ ಇದಾರೆ, ನೆಪ ಅಂತಿರಲ್ಲ.
ಅಲ್ಲ, ಇಲ್ಲಿಗೆ ಬಂದಿರುವಂತ
ಕ್ವಶನ್ ಅಪ್ಪ ನಿಂದು.
ಅಲ್ಲ,
ಆ ಹೋರಾಟಕ್ಕೆ
ಅಲ್ಲಿ ಇಡೀ ಅಲ್ಲಪ್ಪ, 4 ಪಾಕಿಸ್ತಾನ ನಾವು ಭೂಮಿ ಕೇಳ್ತಾರ, 4 ಪಾಕಿಸ್ತಾನ ಅಟ್ಟ.
ಸರ್,
ಸರ್
ಹಾ
ಈ ಮಾತನ್ನ ಹೇಳ್ತಿರುವಂತದ್ದು
ಆ ಹೋರಾಟಕ್ಕೆ ನಾವ್ ಹೇಳ್ತಾ ಇಲ್ಲ.
ಹ್ಮ್
ಇಲ್ಲಿ ಅಲ್ಲಿನ ಇವ್ರು ಹೇಳ್ತಾ ಇರೋದು
ಬಿಜೆಪಿಯ ಕೆಲವೊಂದಿಷ್ಟು
ಹ್ಮ್
ಇಲ್ಲಿಗೆ ಬಂದಿರೋ ಈ ನಿಯೋಗ ಏನಿದೆ
ಬಣದಲ್ಲಿ ಈ ರೀತಿಯಾದಂತ ಹೇಳ್ತಿದ್ದಾರೆ, ವಕ್ಫ್ ಅನ್ನೋದು ಕೇವಲ ನೆಪ ಅಷ್ಟೇ ಅಂತ.
ಒಂದು ನೆಪ, ಇವ್ರು ಬಂದಿರೋದೇ ಬೇರೆ ಕೆಲ್ಸಕ್ಕೆ ಅಂತ.
ನೆಪ ಅಲ್ಲ, ನಾವು ಬಿಜಾಪುರ ಬಂದಾಗ ಬೇಕಾದ್ರೆ ಕ್ಲಿಪ್ ತೆಗೆದು ನೋಡಿ ಅವರು ಭಾಷಣದ
ಅಲ್ಲಲ್ಲ, ಭಾಷಣ ಇರ್ಲಿ, ನೀವು
ಅವರಲ್ಲ, ನಮ್ ಭಾಷೆ ಅಲ್ಲ, ನಮ್ ಭಾಷೆ ಅಲ್ಲ. ಜಾಯಿಂಟ್ ಪಾರ್ಲಿಮೆಂಟ್ ಅಧ್ಯಕ್ಷರು ನಮ್ಗೆ ವಾಸು ಕೂಡ ಅವ್ರು ಕ್ಲಿಪ್ ತೆಗೆದು ನೋಡಿ. ನೀವು ನಮ್ಮ ಮೊದಲೇ ಹಂತ 1ನೇ ತರ ಮುಗೀತು, ಮುಗಿದ ತಕ್ಷಣ ಇಲ್ಲಿ ಬಂದಿದ್ವಿ. ಯಾಕೆ ಸೀರಿಯಸ್ ಮೆಟ್ರದು, ಅದಕ್ಕೆ ಬಂದು ಕೊಟ್ಟಿದ್ವಿ. ನಾವು ರಾಷ್ಟ್ರೀಯ ನಾಯಕರು ನಮ್ಮ ಟೈಮ್ ಕೊಡೋಕೆ ಕರೆದ್ರೆ ಹೋಗ್ತೇವೆ, ಭೇಟಿಯಾಗಿ ಇಲ್ಲದ ಮತ್ತೊಂದು ಸ್ವಲ್ಪ ಕರೆದ್ರೆ ಮತ್ತೊಂದು ಬರ್ತೇವೆ. ಅದೇನು ದೊಡ್ಡ
ಸರ್, ಇವತ್ತು ರಾಜ್ಯಕ್ಕೆ ತರುಣ್ ಚುಗ್ ಅವರು ಕೇಂದ್ರ ಕಾರ್ಯದರ್ಶಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ, ಅಲ್ಲಿ ಸಭೆಗಳನ್ನು ನಡೆಸ್ತಾ ಇದ್ದಾರೆ, ಸಂಘಟನಾ ಸಭೆ ನಡೆಸಿದ್ದಾರೆ. ತಾವು ಹಿರಿಯರೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀರಿ,
ಅವರು ಬಂದದ್ದು ಅದು ನಮ್ಮ ಸದಸ್ಯ ಅಭಿಯಾನ, ಅದು ತಪ್ಪು ಇಲ್ಲ ಸ್ವಾಮಿ.
ತಾವು ಹಿರಿಯರೆಲ್ಲ ಇಲ್ಲಿದ್ದೀರ
ನಮ್ಮ ನೋಡ್ರಿ, ಅವರು ಮೆಂಬರ್ ಡ್ರೈವ್ ಅವಧಿ ಮೆಂಬರ್ಸ್ ಕ್ಲೋಸ್ ಆಗಿದೆ, ಮುಂದಿನ ಪ್ರೊಸೆಸ್ ಬಗ್ಗೆ ಮೀಟಿಂಗ್ ಬಂದಾರೆ. ಅದನ್ನು ವಿಜೇಂದ್ರ ಟೀಮ್ ಅದನ್ನು ಬೇರೆ ರೂಪದಾಗ ಕೊಟ್ಟಾದರೆ ಇದನ್ನು ಅದು ಎಲ್ಲೆಲ್ಲ ಅದು ಬಗೆಹರಿಸಿ ಬಹಳ ಸಂತೋಷ.
ಅಂದ್ರೆ ಇದನ್ನ ಬಗೆಹರ್ಸಕ್ ಬಂದವ್ರೆ ಅಂತ.
ಸದಸ್ಯ ಅಭಿಯಾನದ ಬಗ್ಗೆ ಮುಗಿದ ನಂತರ ಮುಂದಿನ ಪ್ರೊಸೆಸ್ ಬಗ್ಗೆ ಮೀಟಿಂಗ್ ಬಂದಾರೆ.
ಅಂದ್ರೆ ವಿಜೇಂದ್ರ ನಮ್ ಸಪೋರ್ಟಿಗೆ ಬಂದಿದ್ದಾರೆ ಅಂತ ಬಿಂಬಿಸ್ತಾ ಇದಾರ?
ಅವ್ರು ಬಿಂಬಿಸದ ಅದು ಉದ್ಯೋಗ ಅವ್ರದ್ದು, ಉದ್ಯೋಗ ಅವ್ರದ್ದು.
ಸರ್. ಈಗ ಇವತ್ತಿನ ಆ ಒಂದು ಸಭೆಗೆ ಬಂದಿರುವಂತ ತರುಣ್ ಅವರಲ್ಲಿ ಜಿಲ್ಲಾ ಅಧ್ಯಕ್ಷಗಳೇನಿದ್ರು ಅವರೆಲ್ಲರೂ ಮನವಿ ಮಾಡ್ತಿದ್ದಾರೆ, ಯತ್ನಾಳ್ ಟೀಮ್ ಅವರನ್ನು ಉಚ್ಚಾಟನೆ ಮಾಡ್ಬೇಕು ಅಂತ.
ನೋಡ್ರಿ, ನೀವು ಒಂದಿನ ಇನ್ನೊಂದು ನೋಡ್ರಿ, ಯಾರು ಅವ್ರು ಯಾರ್ಯಾರು ಪದಾಧಿಕಾರಿ ನೋಡಿದ್ರೆ KGP ಅವ್ರು ಎಂದ ಹೇಳಕ್ ಸಾಧ್ಯ ಬಿಜೆಪಿ ಪರವಾಗಿ? KGP ಅವ್ರು ಯಾರ್ಯಾರು ಎಲೆಕ್ಷನ್ ಇತ್ತು KGP ನಿಂತಾಗ, ಜಗದೀಶ್ ಶೆಟ್ಟರ್ ಚೀಫ್ ಆದಾಗ ಯಾರು ಮೆಂಬರ್, ಯಾವ ಅಧ್ಯಕ್ಷರು ತೆಗೆದು ನೋಡಿ. ಯಾಕೆ ನಮ್ಮ ಕಂಪ್ಲೀಟ್ ಮಾಡ್ತಾರೆ ಸುಮ್ಮನೆ ನಮ್ಮ ರಮೇಶ್ ಜಾರಕಿಹೊಳಿ ಹಿಂಗೆ ಅಂದ್ರೆ ಬೇಡ ಅನ್ನೋದು ಬೇಡ. ನೀವು ಸ್ವಲ್ಪ ಚೆಕ್ ಮಾಡಿ, KGPಯಿಂದ ಸ್ಪರ್ಧೆ ಮಾಡಿ ಪಕ್ಷ ಉಚ್ಚಾಟನೆ ಮಾಡೋದು ಹೊಳ್ಳಿ ಬಂದು ಅವರೇ ಮುಂಚೆ ಇದಾರೆ, ಬಿಜೆಪಿ ಕಾರ್ಯಕರ್ತರು ಹಿಂದಿದ್ದಾರೆ ಅದನ್ನ ತೆಗೆದು ನೋಡಿ.
ಸರ್, ಈಗ ನಿಮ್ ಬೇಡಿಕೆಗಳೇನು ಅಂತ ಅಟ್ಲೀಸ್ಟ್
ಬೇಡಿಕೆ ನಮ್ದು ವಫ್ ಜಲ್ದಿ ಕಾನೂನು ಮಾಡಿಸಿ ನಾವು ಹಿಂದೂಗಳ ರಕ್ಷಣೆ ಮಾಡ.
ಪಕ್ಷದಲ್ಲಿ ಸರ್.
ಪಕ್ಷದ ವಿಚಾರದಲ್ಲಿ
ಪಕ್ಷದಲ್ಲಿ ಇದು ಹೇಳಕ್ ಹಿಂಗೆ ಹೇಳ್ತಾರ, ಟಿವಿಯಾಗ ಹೇಳ್ತಾರ.
ಅಲ್ಲ, ಕನಿಷ್ಠ
ನಾನೇನ
ಅಲ್ಲ ಸರ್, ಈಗ ಕೇಂದ್ರ ನಾಯಕರುಗಳಿಗೆ ತಾವು ಭೇಟಿ ಆಗ್ತೀರಿ,
ಸರ್, ನೀವು ಈಗ ನಿಮ್ಮ ಹೋರಾಟ ಇದೆಯಲ್ಲ, ಹೋರಾಟ ಯಾವುದಕ್ಕೋಸ್ಕರ?
ವಫ್ ನಾಯಕ ನೀವು ಯಾರು ನೀವು ಹೇಳಿದ್ರೆ ನಾವು ಎಲ್ಲಿ ಹೇಳುದು, ನೀವು ಕೇಳಿದ್ರೆ ಉತ್ತರ ಹೇಳುದು.
ನಾಯಕತ್ವದ ಬಗ್ಗೆ ಪ್ರಶ್ನೆ.
ನಾವು ಬಂದು ವಫ್ ಬಗ್ಗೆ ಮಾತ್ರ ನಾವು ಒಬ್ಬಗೆ ಬಂದು. ನೀವು ಇನ್ನೊಂದು ನೋಡಿದ್ರೇನ, ಈ ವಿಜೇಂದ್ರ ಸ್ಥಾನ ಪಲಟ್ ಆಗ್ತದೆ ಅಂದ್ರೆ ಯಾರು ತ್ರಾಸ ಆಗ್ತೈತಿ? DK Shivakumar ಆಗ್ತೈತೆ, ನಮಗ್ ಆಗ್ತಿಲ್ಲ. ನೋಡ್ರಿ ಸ್ಟೇಟ್ಮೆಂಟು. ಅವರು ಯಡಿಯೂರಪ್ಪನ ಅಧಿಕಾರದ ಬರೋದು ಅದನ್ನ ಸ್ವಾಭಾವಿಕ ಅಂತ ಕೊಟ್ಟಾರ ಅವರು, ಅವ್ರಿಗೆ ತ್ರಾಸ ಆಗತ್ತೆ, ನಮಗೆ ಬಿಜೆಪಿ ಆಗತ್ತಿಲ್ಲ. ವಿಜಯನ್ ತೆಗಿತಾರೋ ಕಂಟಿನ್ಯೂ ಹಾಕೋರೋ ಮುಂದುವರೆದು ನಮ್ಗೆ ಗೊತ್ತಿಲ್ಲ. ಹೈಕಮಾಂಡ್ ಇನ್ನು ಬದ್ದದ್ದು ನಾವು. DK Shivakumar DK ಸುರೇಶ್ಗೆ ತ್ರಾಸ ಆಗತೈತೆ ಅವರು ಅಪ್ಪ ಅದೇ ಯಾಕಂದ್ರೆ ಅವ್ರನ್ನು ನೀನ್ ನೋಡ್ರಿ, ಇದೇ ಮನುಷ್ಯ ಸ್ಟೇಟ್ಮೆಂಟ್ ಯಡಿಯೂರಪ್ಪ 2-3 ಬಾರಿ ಬಂದ್ರೆ ಅದೇನು ದೊಡ್ಡ ತಪ್ಪಲ್ಲ. ಯಾಕಂದ್ರೆ ನಾವು ಒಂದು ವಿಧಾನಸಭೆಯಲ್ಲಿ ಅಹೋರಾತ್ರಿ ಹೋರಾಟ ಮಾಡ್ತಿದ್ರು, ಅವಾಗ ನಾವು ಸೀರಿಯಸ್ ಒದರಾಡ್ತಿದ್ರು. ವಿಜೇಂದ್ರ ಹೋಗಿ ಪಕ್ಕದ ಕೂತು ಕಿವ್ಯಾಗ ಹರಟಿ ಹೊಡೆದ್ರು, ಸೈನ್ ಮಾಡಿಸು, ಅದು ವಿಡಿಯೋ ಇದೆ.
ಅಲ್ಲ ಸರ್, ಇವತ್ತು ಸಂಜೆ ಬಿಜೆಪಿ ಸಂಸದರೆಲ್ಲ ಸಭೆ ಸೇರ್ತಾ ಇದ್ದಾರೆ.
ನಮಗ್ ಗೊತ್ತಿಲ್ಲಪ್ಪ, ನಮ್ಗ್ ಗೊತ್ತಿಲ್ಲ, ನಮ್ಗ್ ಗೊತ್ತಿಲ್ಲ.
ಅಲ್ಲ, ಇದೇ ವಿಚಾರ ಚರ್ಚೆ ಆಗುತ್ತೆ ಅನ್ನುವಂಥದ್ದು ಉಸ್ತುವಾರಿ ನೇತೃತ್ವದಲ್ಲಿ ಸಭೆ ಇದೆ ಅಂತ.
ಮಾಡ್ಬೇಕಲ್ರಿ ಅವ್ರು ನೋಡ್ರಿ ನಮ್ಗೆ ಗೊತ್ತಿಲ್ಲ, ನಮ್ಗೆ ನಿಮ್ಮ ಮಾಧ್ಯಮ ನೋಡಿ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅದು ಏನು ಇರುತ್ತೋ. ನಾವು ಪಕ್ಷ ಚೌಕಟ್ಟಿನ ಕೆಲಸ ಮಾಡತ್ತೇವೆ, ಅವ್ರು ಏನು ಆದೇಶ ಕೊಡ್ತಾಗ ಮಾಡಕ್ಕೆ ನಾವು ಬದ್ಧದೇವೆ ಇಷ್ಟೇ.
ವಿಜೇಂದ್ರ ಬದಲಾವಣೆ ಮಾಡ್ಬೇಕು ಅನ್ನೋದು ಕೂಗನ್ನ ಪದೇ ಪದೇ ಹೇಳ್ತಾ ಇರ್ತೀರಿ ತಾವು.
ನಾವು ಹೇಳೋಲ್ಲ ಹೇಳ್ತೀವಿ.
ಈಗ.